ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
ನಮಸ್ಕಾರ, ನನ್ನ ಹೆಸರು ಶ್ರೀನಿವಾಸ ಮೂರ್ತಿ ಅಂತೇಳಿ. ನಾವು ಗೆಡ್ಡೆ ಗೆಣಸು ಮೇಳದ ಆಯೋಜಕರು. ನಾವು ಈ ಕಾರ್ಯಕ್ರಮ ಗೆಡ್ಡೆ ಗೆಣಸು ಮೇಳವನ್ನು ಆಯೋಜನೆ ಮಾಡಿರೋ ಉದ್ದೇಶ ಏನು ಅಂತಂದ್ರೆ, ನಮ್ಮ ಈ ಭಾಗದ ಜನರಿಗೆ ಗೆಡ್ಡೆ ಗೆಣಸುಗಳು ಅಂತಂದ್ರೆ ಅದು ನಮ್ಗೆ ಊಟಕ್ಕೆ ಬರೋದಿಲ್ಲ, ಮತ್ತೆ ಇದು ಯಾವ್ದೋ ಕಾಡು ಪ್ರಾಣಿಗಳು ತಿನ್ನುವಂಥದ್ದು ಅಂತ ಅನ್ಕೊಂಡಿದ್ರು. ಆದ್ರೆ ನಾವೇನ್ ಮಾಡ್ತಾ ಇರೋದು, ಇದರಲ್ಲಿರುವಂತ ಔಷಧಿ ಗುಣಗಳು ಯಥೇಚ್ಛವಾಗಿರೋದ್ರಿಂದ ಇದನ್ನ ಮನುಷ್ಯರು ಆರೋಗ್ಯವನ್ನ ವೃದ್ಧಿಸ್ಕೊಳ್ಳೋದಕ್ಕೋಸ್ಕರ ಇದನ್ನ ಊಟದಲ್ಲಿ ಬಳಸ್ಬೋದು. ಇದರಲ್ಲಿ ಇಡ್ಲಿ ಮಾಡ್ಬೋದು, ಮತ್ತೆ ಇದ್ರಲ್ಲಿ ಪಲ್ಯ ಮಾಡ್ಬೋದು, ಇದರಲ್ಲಿ ರಸಂ ಸಾಂಬಾರ್ ಮಾಡ್ಬೋದು. ಎಲ್ಲಾ ತರದ ಆಹಾರಗಳನ್ನ ನಾವು ಇದರಲ್ಲಿ ಆಹಾರದ ಮೂಲಕ ಬಳಸಿ ನಮ್ಮ ಗ್ರಾಹಕರು ಇದರ ಆರೋಗ್ಯನ ಹೆಚ್ಚಿಸ್ಕೊಳ್ಳೋದ್ರ ಮುಖಾಂತರ ಇದು ಬೆಳೆಯೋ ರೈತರಿಗೆ ಪ್ರೋತ್ಸಾಹ ಸಿಗ್ಲಿ ಅನ್ನೋದಕ್ಕೋಸ್ಕರ ಈ ಒಂದು ಮೇಳವನ್ನು ಆಯೋಜನೆ ಮಾಡಿದೀವಿ. ಇಲ್ಲಿ ಶಾಜಿ ಅಂತೇಳಿ ಒಬ್ರು ನಮ್ಮ ಕೇರಳದ ವಯನಾಡ್ನ ನಮ್ಮ ರೈತರು ಇಲ್ಲಿ 600 ವೆರೈಟಿ ನಿಮ್ಗೆ ಗೆಡ್ಡೆ ಗೆಣಸುಗಳನ್ನ ತಗೊಬಂದಿದ್ದಾರೆ. ಈ 600 ವೆರೈಟಿ ಗೆಡ್ಡೆ ಗೆಣಸುಗಳಲ್ಲಿ ಒಂದೊಂದು ಒಂದೊಂದು ವಿಧವಾದದಿವೆ. ಇಲ್ಲಿ ಜಿಂಜರ್ ಅಂತಾರೆ ಒಂದು 100 ವೆರೈಟಿ ಜಿಂಜರ್ ಇದೆ, ಕಪ್ಪು ಅರಿಶಿನ ಇದೆ, ಮತ್ತೆ ನೀವು ಕೆಂಪು ಅರಿಶಿನ ನೋಡಿದಿರಾ, ಹಳದಿ ಅರಿಶಿನ ನೋಡಿದಿರಾ ಇದುವರೆಗೂ. ಇಲ್ಲಿ ಕಪ್ಪು ಅರಿಶಿನ ಇದೆ, ಕಪ್ಪು ಶುಂಠಿ ಕೂಡ ಇದೆ ಇಲ್ಲಿ. ಮತ್ತೆ ಇಲ್ಲಿ ನೀಲಿ ಕಾಚಲ್ ಅಂತೇಳಿ ಒಂದು ಗೆಡ್ಡೆ ಇದೆ. ಅದು ನಿಮ್ಗೆ ಪರ್ಪಲ್ ಯಾಮ್ ತರ ನೋಡೋದಕ್ಕೆ ನಿಮ್ಗೆ ತಿಳಿ ನೀಲಿ ಬಣ್ಣ ಬರ್ತದೆ. ಅದು ಕ್ಯಾನ್ಸರ್ಗೆ ಮತ್ತೆ ಬ್ಲಡ್ ನ ಪ್ಯೂರಿಫಿಕೇಶನ್ ಮಾಡೋದಕ್ಕೋಸ್ಕರ ಅದನ್ನ ಆಯುರ್ವೇದಿಕ್ ಡಾಕ್ಟರ್ಗಳು ಬಳಸ್ತಾ ಇದ್ರು. ಮತ್ತೆ ನಾವೀಗ ಅದನ್ನ ಊಟ ಮಾಡಿದ್ರೆ ಆ ತರದ ಆರೋಗ್ಯ ನಮ್ಗೆ ವೃದ್ಧಿ ಆಗ್ತದೆ. ಈ ತರದೆಲ್ಲ ನಮ್ಮ ಗ್ರಾಹಕರಿಗೆ ಗೊತ್ತಾಗಿ ಇಲ್ಲಿರತಕ್ಕಂಥ ಹಲವಾರು ಗೆಡ್ಡೆ ಗೆಣಸುಗಳನ್ನ ನೋಡಿ ಅವರು ಇಲ್ಲಿ ಕೆಲವು ಅದ್ರ ಸಂಬಂಧಪಟ್ಟದ ಆಹಾರಗಳು ಸಹ ಇಲ್ಲಿದೆ. ನೀವು ಅದರ ಆಹಾರವನ್ನು ಸವಿಬೋದು. ಅದು ನಿಮ್ಗೆ ಸ್ವಾದ ಸುಗಂಧ ಪ್ರತಿಯೊಂದನ್ನು ನೀವು ಸವಿಬೇಕು. ಮತ್ತೆ ಈ ಕಾರ್ಯಕ್ರಮ ಯಶಸ್ವಿ ಆಗೋದಕ್ಕೆ ನೀವು ಇದನ್ನ ಹೆಚ್ಚಿನ ರೀತಿಯಲ್ಲಿ ಬಂದು ಇದನ್ನ ನೋಡಿದ್ರೆ ಈ ಕಾರ್ಯಕ್ರಮ ಮಾಡಿದ್ದು ನಮ್ಗೆ ಸಂತೋಷ ತರ್ತದೆ. ಶ್ರೀನಿವಾಸ ಮೂರ್ತಿ ಅಂತೇಳಿ, ಸಿದ್ದುಂಡಿ, ಟಿ ನರಸೀಪುರ ತಾಲೂಕು ಸಿದ್ದುಂಡಿ. ಇಲ್ಲ, ನಾನು ಇಲ್ಲಿ ಸಹಜ ದೇಸಿ ಸೀಡ್ ಪ್ರೊಡ್ಯೂಸರ್ ಕಂಪನಿ ಅಂತೇಳಿ ನಾವು ಆಯೋಜನೆ ಮಾಡಿರೋರು. ಇಲ್ಲಿ ನಾನು ಒಬ್ಬ ರೈತ ಮತ್ತೆ ನಾನು ಒಬ್ಬ ಗ್ರಾಹಕನಾಗಿ ಇಲ್ಲಿ ಬಂದಿದ್ದೀನಿ. ಇದು ಕೇರಳದಲ್ಲೇ ಬೆಳೆದಿರೋದು ಇದು.
नॉर्थ ईस्ट आसाम से आया है। हम लोग का कंपनी नाम है पाभो ग्रीन्स प्राइवेट लिमिटेड। हम लोग 2003 से ऑर्गेनिक का वेजिटेबल्स प्रोडक्शन कर रहे हैं और लास्ट 2015 से हम लोग organic seed, heirloom seed produce कर रहे हैं। नॉर्थ ईस्ट का हम लोग पहला ऑर्गेनिक सीड प्रोड्यूसर कंपनी है। हम लोग का इंटरनेशनल भी कोलैबोरेशन है विथ लाइक सटीवा, इंसर्ट और बार्गेन हम, like all of this.
आपको यहाँ आसाम से यहाँ आते हुए कितने दिन लगे?
By flight it's take one day.
हाँ, तो ये सब्जी वगैरह आप किस में मंगाते हैं?
सब्जी तो हम लोग और कुछ लाया था, लेकिन वो डैमेज हो गया दिखाने के लिए सोर्स।
रोड में या?
नहीं, हम लोग का फार्म में उगाते हैं।
में लगाते हैं। तो यहाँ मंगाने में कितना दिन, ट्रांसपोर्ट किस में करते हैं?
ट्रांसपोर्ट
ट्रक में?
1 वीक जैसा लगेगा। By train it's take 1 week.
तब तक ये खराब नहीं होती क्या सर?
इसको थोड़ा कंडीशनिंग करके लाना पड़ेगा। Actually <coughs> we sell seeds.
हाँ, वो हाथ में लेके इसके बारे में जानकारी दो आप।
ये हम लोग का पर्पल कलर का ओलकोबी है। ये बहुत शॉर्ट टाइम में ग्रो होता है। It's take only 45 days to grow and it's grow around 500 gram average.
आधा किलो?
Yes.
ये क्या काम आता है?
ये खाने खाने का काम।
शरीर के लिए भी ये पौष्टिक?
शरीर के इसमें एक कैल्शियम और का उसका कंटेंट ज़्यादा है, अराउंड 3.5 to 4।
आपका नाम बोलिए।
मेरा नाम राकेश बोरा है।
हाँ, ಮಾತಾಡಿ।
ನಮಸ್ಕಾರ, ನಮ್ಮ ಹೆಸರು ನಾಗರಾಜ್ ಹುಲಗೂರ್ ಅಂತ. ನಾವು ಹಾವೇರಿ ಜಿಲ್ಲೆ ಶಿಗ್ಗಾಂವಿ ತಾಲೂಕಿನ ಮುಗುಳಿ ಗ್ರಾಮದಿಂದ ಗೆಡ್ಡೆ ಗೆಣಸು ಬೆಳೆಗಾರರು. ಇಲ್ಲಿ ಒಂದು 8ನೇ ತಾರೀಕು ಮತ್ತು 9ನೇ ತಾರೀಕು 2 ದಿವಸ, ಶನಿವಾರ ಮತ್ತು ಭಾನುವಾರ ಒಂದು ಗೆಡ್ಡೆ ಗೆಣಸು ಮೇಳವನ್ನ ಈ ನಂಜರಾಜ ಬಹದ್ದೂರ್ ಛತ್ರ, mysuru ಈ ಒಂದು ಆವರಣದಲ್ಲಿ ಸಹಜ ಸಮೃದ್ಧ ಸಂಸ್ಥೆಯ ಒಂದು ಸಂಸ್ಥೆ ಸಹಯೋಗದೊಂದಿಗೆ ಇದೊಂದು ಆಯೋಜನೆ ಮಾಡಿದ್ದು. ಈ ಎಲ್ಲ ಒಂದು ಗೆಡ್ಡೆ ಗೆಣಸು ಮೇಳದಲ್ಲಿ ತುಂಬಾ ತರಹದ ಗೆಡ್ಡೆ ಗೆಣಸುಗಳು ಇಲ್ಲಿ ಪ್ರದರ್ಶನ ಮತ್ತು ಮಾರಾಟಕ್ಕೆ ಬಂದಿದ್ದಾವೆ. ಹಾಗೂ ಕೇರಳ ವಯನಾಡಿನ ಇವರು ಶಾಜಿ ಅಂತ ಅವರು ತುಂಬಾ ಒಂದು 300 ತರಹದ ಗೆಡ್ಡೆ ಗೆಣಸುಗಳನ್ನ ಇಲ್ಲಿ ಪ್ರದರ್ಶನಕ್ಕೆ ತಗೊಂಡು ಬಂದಿದ್ದಾರೆ. ಹಾಗೂ ಉತ್ತರ KARNATAKAದ ಕಡೆಯಿಂದ ರೈತರು ಮಾರಾಟ ಮತ್ತು ಪ್ರದರ್ಶನಕ್ಕೆ ತಗೊಂಡು ಬಂದಿದ್ದಾರೆ. ಆಮೇಲೆ ಹುಲಿಕಾಡು ರೈತ ಸಮುದಾಯದ ಎಲ್ಲ ರೈತ ಮಹಿಳೆಯರು ಗೆಡ್ಡೆ ಗೆಣಸುಗಳನ್ನ ತಗೊಂಡು ಬಂದಿದ್ದಾರೆ. ಕಾಡ ಜಾತಿಯ ಗೆಣಸಿರ್ಬೋದು, ಸಿಹಿ ಗೆಣಸಿರ್ಬೋದು, ಆಮೇಲೆ ಶುಂಠಿ, ಮಾವು ಶುಂಠಿ, ಕೇಸುಗಡ್ಡೆ, ಮರಗೆಣಸು, ಆಮೇಲೆ ನೀಲಿ ಕಾಚಲ್ ಗೆಣಸು, ಬಳ್ಳಿ ಆಲೂಗಡ್ಡೆ, ಕಿಡ್ನಿ ಆಲೂಗಡ್ಡೆ, ಸುಮಾರು ಜಾತಿಯ ಗೆಡ್ಡೆ ಗೆಣಸುಗಳನ್ನ ಇಲ್ಲಿ ಮಾರಾಟ ಮತ್ತು ಪ್ರದರ್ಶನಕ್ಕೆ ಆಯೋಜನೆ ಮಾಡಿದ್ದು ತುಂಬಾ ಸಂತೋಷದ ವಿಚಾರ. ಹಾಗೂ ಇದರ ಒಂದು ಸದುಪಯೋಗವನ್ನ ಎಲ್ಲ ಗ್ರಾಹಕರು ಪಡ್ಕೊಳ್ಬೇಕು. ಯಾಕಂದ್ರೆ ಇದು ಭೂಮಿಯಲ್ಲಿ ಬೆಳೆಯುವಂತ ಗೆಡ್ಡೆ ಗೆಣಸುಗಳು ತುಂಬಾ ಆರೋಗ್ಯಕ್ಕೆ ರುಚಿಕರ ಹಾಗೂ ನಾರಿನಂಶ ಜಾಸ್ತಿ ಇರೋದ್ರಿಂದ ಇದನ್ನ ಕಾಯಿಲೆಗಳಿಗೆ ವಿಶೇಷವಾದ ಆಹಾರ ಅಂತಾನೆ ಹೇಳ್ಬೋದು ಸರ್. ಇದು
ತಮ್ಮ ಹೆಸರು?
ನಮ್ಮ ಹೆಸರು ನಾಗರಾಜ್ ಹುಲಗೂರ್ ಅಂತ, ಸಹಜ ಸಮೃದ್ಧ ಸಂಸ್ಥೆಯ ಪ್ರಗತಿಪರ ರೈತರು ಸರ್. ಹಾವೇರಿ ಜಿಲ್ಲೆ ಶಿಗ್ಗಾಂವಿ ತಾಲೂಕು ಮುಗುಳಿ ಗ್ರಾಮ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.